ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಅಮಿತ್ ಶಾ ಹೇಳಿಕೆ ಖಂಡನಾರ್ಹವಾಗಿದ್ದು, ಕೂಡಲೇ ಅವರನ್ನು ಗೃಹ ಮಂತ್ರಿಗಳ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಹೋರಾಟಗಾರ ಭಗವಾನ್ ಭೋವಿ ಅವರು ಆಗ್ರಹಿಸಿದರು. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರು ಗೃಹ ಮಂತ್ರಿಯಾಗಿದ್ದಾರೆ. ಇಂದು ಅವರನ್ನೇ ಅಪಮಾನ ಮಾಡುವ ಮೂಲಕ ಸಂವಿಧಾನ ವಿರೋಧಿಸಿ ನಡೆಯನ್ನು ಅನುಸರಿಸಿದ್ದಾರೆ ಎಂದು ಕಿಡಿಕಾರಿದ ಅವರು, ಕೂಡಲೇ ಅಮಿತ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸಿ ಅವರನ್ನು ಗೃಹ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿರ್ಲಿಂದಲೇ ಇವತ್ತು ಅಮಿತ್ ಶಾ ಗೃಹ ಮಂತ್ರಿ ಆಗಿದ್ದು, ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆಗಿದ್ದು. ಇದು ಇಶ್ಯೂನಾಗ ಎಲ್ಲಿನೂ ಈ ಸಂವಿಧಾನ ಹಿಂಗೆ ಬರ್ದಿಲ್ಲ. ಅದು ಬರ್ದು ಡಾಕ್ಟರ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದವರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ, ಅವ್ರಿಗೆ ತಕ್ಷಣ ಅವ್ರ ಮ್ಯಾಗ FIR ಆಗಬೇಕು ಮತ್ತು ಅವರು ಹುದ್ದೆಲಿಂದ ರಾಜೀನಾಮೆ ಕೊಡಬೇಕು. ಮತ್ತು ಅವರು ಜೀವಂತ ಇರೋ ತನಕ ಹಿಂಗೆ ಅವ್ರಿಗೆ ರಾಜಕಾರಣಿದಾಗಲಿ ಇನ್ನೊಂದು ಬರ್ಲಾರಂಗೆ ಅದು ಸರ್ಕಾರ ಆದೇಶ ಮಾಡಬೇಕು. ಇಲ್ಲ ಬರೀ ಕ್ಷಮೆ ಕೇಳಿ ನಾವು ಬಿಟ್ಟರೆ ಏನಾಗ್ತದೆ? ನಾಳೆಗೆ ಯಾರು ಮಾತಾಡ್ತಾರೆ ಮತ್ತು ಕ್ಷಮೆ ಕೇಳಿ ಕ್ಷಮೆ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾರೇ ಅಪಮಾನ ಮಾಡಿದರೂ ಕ್ಷಮೆ ಇಲ್ಲ. ಅವ್ರನ್ನ ಶಿಕ್ಷೆ ಆಗಬೇಕು, ಆ ಹುದ್ದೆದಿಂದ ಅವ್ರಿಗೆ ನಿವೃತ್ತಿಗೊಳಿಸ್ಬೇಕು ಮತ್ತು ಹೊಳ್ಳಿ ಆ ಹುದ್ದೆದಾಗ ಎಂದು ಇವರು ಬರ್ಲಾರ್ದಂಗೆ ಮಾಡಬೇಕು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇಡೀ ವಿಶ್ವನಾಗ ಸಂವಿಧಾನ ಬರೆದು ಸರ್ಕಾರ ಒಂದೇಳಿ ನಮ್ಮ ಜನ ಸುರಕ್ಷಿತ ಭಾರತ್ನಾಗ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸುರಕ್ಷಿತ ಇರೋದು. ಯಾವ ದೇಶನಾಗ ಯಾವ ರಾಜ್ಯದಾಗ ಎಲ್ಲಿನೂ ಈ ಇಶ್ಯೂನಾಗ ಯಾವುದೂ ಕಾನೂನಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕಾನೂನಿಂದ ನಡೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡ್ತಾರಂದ್ರೆ ಅಂಥ ಅಮಿತ್ ಶಾ ಮತ್ತು ಈ ಕೆಲವರು ಇನ್ನೂ ಕೆಲವ್ರು ಅದಾರ, DK Ravi ಅಂತ ಹಿಂಗೆ ಕೆಲವ್ರು ಏನು ಅದಾರ ಅಂಥವ್ರು ಹುಡುಕಿ ಹುಡುಕಿ ರಾಜೀನಾಮೆ ಕೊಡಿಸಿ ಹೊಳ್ಳಿ ರಾಜಕಾರಣ ಬರ್ಲಾರಂಗೆ ವರ್ಷ 6 ತಿಂಗಳು ಶಿಕ್ಷೆ ಆದಂಗೆ ಮಾಡಬೇಕು. ಈ ಇಶ್ಯೂನಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಪಮಾನ ಮಾಡಬೇಕು, ಅವ್ರ ಬಗ್ಗೆ ಏನಾರು ಹೆಸರು ಎತ್ತಬೇಕಂದ್ರೆ ಕೈಕಾಲು ನಡಗಬೇಕು, ಅಂಥವ್ರ ಮ್ಯಾಗೆ ದೊಡ್ಡ ಕ್ರಮ ತಗೋಬೇಕು. ಸುಮ್ಮನೆ ನಾವು ಏನಾದ್ರು ಸ್ಟ್ರೈಕ್ ಮಾಡಿ ಪೂರಾ ಭಾರತ್ ಬಂದ್ ಮಾಡಿ ನಾವು ಜನರಿಗೆಲ್ಲ ನಾವು ತೊಂದರೆ ಕೊಟ್ಟಂಗೆ ಆಗ್ಬಾರ್ದು. ಸೀದಾ ಯಾವ ಅಪಮಾನ ಮಾಡ್ಯಾನ ಅವನಿಗೆ ಇಮಿಡಿಯೇಟ್ಲಿ ಸರ್ಕಾರ ಅರೆಸ್ಟ್ ಮಾಡಿ ಅವ್ರು ರಾಜೀನಾಮೆ ಕೊಡಿಸ್ಲಿಕ್ಕೆ ಹಚ್ಚಬೇಕು. ಇಲ್ಲಾಂದ್ರೆ ಈ ಕಾನೂನು ಆಗಿಲ್ಲ ಅಂದ್ರೆ ನಾವು ಸ್ವಾರಿಗೆ ಒಪ್ಪಲ್ಲ. ಇದು ಕಾನೂನು ಯಾವರಿಗೆ ಆಗಲ್ಲ ಆಯವರಿಗೆ ನಾವು ಯಾರೂ ಇದು ಹೋರಾಟ ಹಿಂತೆಗೆಯಲಿಲ್ಲ. ಈ ಕಾನೂನು ಇದೆ ಅಂತ ಒಂದು ದೇಶದ ಗೃಹ ಮಂತ್ರಿ ಇಂಥ ಬೇಜವಾಬ್ದಾರಿ ಮಾತಾಡ್ತಾನೆ ಅಂದ ಬಳಿಕ ಸಣ್ಣ ಪುಟ್ಟದ ಮಂದಿ ಹೆಂಗೆ ಹೇಳಮಿ? ಅದಕ್ಕಲ್ಲಿ ಸದ್ ಗೃಹ ಮಂತ್ರಿ ಮಾತಾಡಿ ತಪ್ಪದ, ಅದು ಕ್ಷಮೆ ಮ್ಯಾಗ ನಡೆಯಲ್ಲ. ಈಗ ಭಾರತ ಪೂರಾ ಯಾವಾಗಲೂ ಈ ಸದ್ದ ಸ್ಟ್ರೈಕ್ ಮುಗಿಯಲ್ಲ. ಯಾವಾಗ ಗೃಹ ಮಂತ್ರಿಗೆ ಸಜಾ ಶಿಕ್ಷೆ ಅವರು ನಿವೃತ್ತಿ ಆಗೋ ತನಕ ಅವರಿಗೆ ಈ ರಾಜಕಾರಣದಾಗ ಅಲ್ಲಿ ಅವ್ರು ಯಾವುದೇ ಹುದ್ದೆದಲ್ಲಿ ಈ ಜೀವಾವಧಿ ಅವ್ರು ಇರ್ಲಾರ್ದಂಗೆ ಆದೇಶ ಹೊರಡಿಸಿದಾಗ ಮಾತ್ರ ಭಾರತದಲ್ಲಿ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಸಂವಿಧಾನ ಬಗ್ಗೆ ಹೋರಾಟ ನಿಂದಿರ್ತದೆ. ಇಲ್ಲ ಯಾವ ಕಾಲಕ್ಕೂ ನಿಂದ್ರಲ್ಲ. ಕ್ಷಮೆ ಕೇಳೋದು ಗೀಳೋದು ಅಂದ್ರೆ ಇದರಿಂದ ಇದು ಮುಕ್ತಿ ಆಗಲ್ಲ. ಒಂದೇಳೆ ಆಗಲಿಲ್ಲ ಅಂದ್ರೆ ನಾವು ಮುಂದೆ ಪಾರ್ಲಿಮೆಂಟಿಗೆ ಮುತ್ತಿಗೆ ಹಾಕಬೇಕಾಗ್ತದೆ, ಅಮಿತ್ ಶಾ ಮನೆ ಮುತ್ತಿಗೆ ಹಾಕಾಗ್ತದೆ, ಪೊಲೀಸ್ ಸ್ಟೇಷನ್, ಕೋರ್ಟ್ ಕಚೇರಿ ಮುತ್ತಿಗೆ ಹಾಕಬೇಕಾಗ್ತದೆ. ಇವು ಕೆಲವು ಕಾನೂನು ಮಾಡೋ ಜನರ ಮನೆಗಳ ಮುಂದೆ ಕೂತು ಮುತ್ತಿಗೆ ಹಾಕಬೇಕಾಗ್ತದೆ. ನಮಗೆ ಈ ರೀತಿ ಅಲ್ಲಾಕ ಕಾರಣ ಏನಂದರೆ, ನಾವು ದಲಿತ್ನವರಿದ್ದೀವಿ. ಬಾಬಾ ಸಾಹೇಬ್ ದಲಿತ್ನವರು ಅತಿ ಇವರು ಕಿಗ್ಗಳು ಮನಸ್ಸಿನಾಗ ಇಟ್ಕೊಂಡು, ಮನಸ್ಸಿನಾಗ ಕಪ್ಪಿ ಇಟ್ಕೊಂಡು, ಇದು ಜಾತಿ ಜಾತಿ ಜಗಳ ಹಚ್ಚಿ, ಇದು ಕೋಮುವಾದಿಗಳು ಇದು ಮಾಡೋಂಥ ಕೆಲಸ ಅದು ಗೃಹ ಮಂತ್ರಿ ಮಾಡ್ಯಾನಂದ್ರೆ ಇದು ಅವನಿಗೆ ಕ್ಷಮೆ ಇಲ್ಲ. ಅವನು ತಕ್ಕ ಶಿಕ್ಷೆ ಆಗಬೇಕು, ಅವನಿಗೆ ಈ ರೀತಿ ಪಾಠ ಆಗಬೇಕು. ಇಲ್ಲ ಅಂದರೆ ಅವನ ಶಿಕ್ಷೆ ಆಗಲಿಲ್ಲ ಮತ್ತು ಅವನಿಗೆ ಗೃಹ ಮಂತ್ರಿ ಇಳಿಸಿ ಅವನಿಗೆ ಒಳ್ಳೆ ರಾಜಕಾರಣದ ಬರ್ಲಾರಂಗೆ ಮಾಡಲಿಲ್ಲ ಅಂದ್ರೆ ಇದು ಎಂದೂ ಮುಗಿಲಾರಂಥ ಸ್ಟ್ರೈಕ್ ಅಂತ ಇದು ಮುಗಿಯೋದಿಲ್ಲ. ತಕ್ಷಣ ಅವನನ್ನು ಪದವಿಯಿಂದ ಇಳಿಸಿ ಶಿಕ್ಷೆ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ.